ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿ ನನಗೂ ಹೇಳಿದ ಪ್ರಿಯಾಂಕರ್ಗೆ ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು ಈಗ ಅವ್ರಿಗೆ ಏನಂತ ಅಂತ ಹೇಳಿರೋದು ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನ ಅಥವಾ ಅವರ ಚಟುವಟಿಕೆಗಳನ್ನ ಮಾಡಬಾರದು ಅಂತ ಹೇಳಿದ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ನಾನು ಮಾಡಿ ಅಂತ ಹೇಳಿದ್ದಾರೆ ವಾಟ್ ಇಸ್ ರಾಂಗ್ ಇನ್ ದಟ್ ಸರ್ಕಾರಿ ಜಾಗ ನಾನು ನೋಡಿ ಕರೆ ಕೇಳ್ತೀನಿ ಚೀಫ್ ಸೆಕ್ರೆಟರಿ ತಮಿಳ್ನಾಡಿನಲ್ಲಿ ಯಾವ ತರ ಮಾಡಿದ್ದಾರೆ ಅದನ್ನ ಆ ತರ ಇಲ್ಲಿ ತರಿಸಿ ಅಂತ ಹೇಳಿದೀನಿ ಬಂದ್ಮೇಲೆ ನೋಡ್ತೀನಿ ಬಂದು ನೋಡ್ಬೇಕಲ್ಲ ಮೊದಲು ಯಾವ ತರ ಅಂತ ಗೊತ್ತಿಲ್ಲ ನನಗೆ ತಮಿಳ್ನಾಡಿನಲ್ಲಿ ಏನ್ ಮಾಡಿದ್ದಾರೆ ಅಲ್ಲಿ ಚೀಫ್ ಮಿನಿಸ್ಟರು ಅಲ್ಲಿ ಸರ್ಕಾರ ಇವರಿಗೆ ಪ್ರಿಯಾಂಕ್ ಖರ್ಗೆ ಏನೇನು ಪ್ರೊಟೆಕ್ಷನ್ ಕೊಡ್ಬಿಟ್ಟು ಅವೆಲ್ಲ ಕೊಡ್ತೀವಿ ಇಷ್ಟ ಶಕ್ತಿಗಳಿದಾವಲ್ಲ ದುಷ್ಟಶಕ್ತಿಗಳು ಯಾವಾಗಲೂ ಇಚ್ಛೆ ಕೆಲಸ ಮಾಡೋದು ಅವ್ರ ಬೆದರಿಕೆಗಳಿಗೆಲ್ಲ ಇದ್ರಲ್ಲ ಇವರು ಚೀಫ್ ಸೆಕ್ರೆಟರಿ ಹೇಳಿದೀನಿ ತಮಿಳುನಾಡಿನಲ್ಲಿ ಯಾವ ತರ ಮಾಡಿದ್ದಾರೆ ಅದನ್ನ ತರಿಸಿ ಅದನ್ನ ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದೀನಿ ಎಲೆಕ್ಷನ್ ಅಲ್ಲೂ ಹೇಳಿದ್ರು ತಾಕತ್ ಇದ್ರೆ ಬರ್ರಿ ಅಂತ ಹೇಳಿದ್ರು ಏನಾಗುತ್ತೆ ಸೋತ್ರ ಅಲ್ಲ